ಅಷ್ಟು ಗೇಟ್ ಬಿಟ್ಟಾರಲ್ಲಿ.
ಸರ್, ಅದು ಅದು ಬರೋ ಮಟ್ಟ ವೇಟ್ ಮಾಡ್ರಿ.
ಅದೇನೋ ಹೊಂಟದಲ್ರಿ ಮ್ಯಾಲೆ.
ಹಾ, ಫುಲ್ ತಣ್ಣಗಿರ್ತಾವಲ್ಲ ಮನೆ.
ಸ್ಟೆಪ್ಸ್ ಅವ.
ಒಬ್ಬ ಮನುಷ್ಯ ಏನಂತಂಗಿಲ್ಲ.
ನೋಡಿ, ಇದೆಲ್ಲ ಉಳ್ಳಾಡಿ. ಹಾ,
ನೀರ್ ಕಮ್ಮಿ ಇದ್ದಾಗ.
ಮಾತಾಡ್ಲಿಕ್ಕೆ ಬರಲ್ಲ. ಆಚಾರ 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 ಭಾಳ ತಗೊಳ್ಬೇಡ್ರಿ.
ಏನು?
ಅವಲ್ಲಪ್ಪ ಮರ.
ಏ, ಅಲ್ಲಿ ಆಚಾರ ನಿಂತಾರಲ್ಲ.
ಹರೇ ರಾಮ್ ಹರೇ ರಾಮ್.
ಅಮ್ಮ ಅಮ್ಮ, ಮೆಲ್ಲಕ್ಕಮ್ಮ. ಏ ಬ್ಯಾಡ ಬಿಡು ಮರ, ಆಕಿ ಸುಮ್ಮನೆ ಹೆದರ್ತಾಳ ಆಕಿ ಆಮೇಲೆ.
ಎಷ್ಟು ಹೆದರ್ಸ್ತಿಲ್ಲ ನೀನು? ಆಚಾರ, ಇದು ಹೇಳ್ರಿ, ಸಂಕಲ್ಪ ಹೇಳ್ರಿ, ಸಂಕಲ್ಪ. ಹಾ, ಹರೇ ರಾಮ್ ಹರೇ ರಾಮ್ ರಾಮ್ ರಾಮ್.
ಏ ಹಂಗ್ ಮಾಡ್ಬಾರ್ರಿ ಆಚಾರ, ಮುಳುಗ್ರಿ.
ನಮಸ್ಕಾರ. ನಾವು ಬಂದಿರೋದೊಂದು ಕ್ಷೇತ್ರ ದರ್ಶನಕ್ಕೆ. ಕ್ಷೇತ್ರ ದರ್ಶನ ಅಂದರೆ ಯಲಗೂರ ಕ್ಷೇತ್ರ. ಯಲಗೂರ ಕ್ಷೇತ್ರ ಹನುಮಂತ ದೇವರ ಒಂದು ದರ್ಶನ ಮಾಡ್ಕೊಳ್ಳೋದಂದರೆ ಒಂದು ಭಾಗ್ಯ ಅಂತ ನಾವು ತಿಳ್ಕೋಬೇಕು. ನಾವು ಬರಬೇಕು, ದರ್ಶನ ಮಾಡ್ಕೋಬೇಕು ಅಂತ ಭಾಳ ವರ್ಷದಿಂದ ಇತ್ತು. ನಮಗೆ ಅದು ಅವಕಾಶ ಕೂಡಿ ಬರ್ತಿದ್ದಿಲ್ಲ. ಈಗಿರುವಾಗ ಇಂಥ ಮಳೆಗಾಲದಲ್ಲಿ ಎಲ್ಲ ಕಡೆಯೂ ಜೋರು ಮಳೆ, ಎಲ್ಲ ಕಡೆಯೂ ಶಾಲೆ ಕಾಲೇಜೆಲ್ಲ ಸೂಟಿ ಕೊಡ್ಲಿಕತ್ತಾರ. ನದಿ ತುಂಬಿ ಹರಿತಾ ಇದೆ, ಎಲ್ಲ ಡ್ಯಾಮು ಬಿಟ್ಟಿದ್ದಾರೆ. ಹೀಗಿರುವಾಗ ಎಲ್ಲ ಕಡೆಯೂ ಗುಡ್ಡ ಕುಸಿತ ಇದೇ ರೀತಿ ಅಂತ ಎಲ್ಲೂ ಹೋಗಬಾರ್ದಪ್ಪ, ಮನೇಲಿ ಇರೋದು ಅಂತಂತ ಒಂದು ಆ ಭಾವನೆ ಬಂದಾಗ ಜನಕ್ಕೆ ಈಗ ನಮಗೊಂದು ಅವಕಾಶ ಕೊಟ್ಟಾನಂತ ಹನುಮಂತ ದೇವರು ಒಂದು ಕ್ಷೇತ್ರ ದರ್ಶನ ಅಂತ ಒಂದು ಸಾಮಾನ್ಯನಲ್ಲ. ನಮಗೆ ಹುಬ್ಬಳ್ಳಿಯಿಂದ ನಾವು ರೈಲ್ವೆಗೆ ಬಂದ್ವಿ. ಹುಬ್ಬಳ್ಳಿಯಿಂದ ಗದಗ ಗದಗ ಮಾರ್ಗವಾಗಿ ಸೊಲ್ಲಾಪುರ ಹೋಗುವಂಥ ದಾರಿಯಾಗ ನಾವು ಬಂದ್ವಿ. ನಾವು ಅಲ್ಲಿ ಹುಬ್ಬಳ್ಳಿಯಲ್ಲಿ ಇರುವಂಥ ಒಂದು ಟೈಮಿಂಗ್ ಇದೆ, ಒಂದು ಹದಿನೈದಕ್ಕೆ ಟೈಮ್ ಇದೆ, ಮಧ್ಯಾಹ್ನ ಒಂದು ಹದಿನೈದಕ್ಕೆ ಅದ. ಅಲ್ಲಿಂದ ಇಲ್ಲಿ ಬರಲಿಕ್ಕೆ ಸಾಯಂಕಾಲ ಏಳು ಗಂಟೆ ಆಗುತ್ತೆ ಪ್ಯಾಸೆಂಜರ್ ಟ್ರೈನು. ನೀವು ಬಂದರು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಟ್ರೈನ್ ಟೈಮಿಂಗನ್ನು ಹೇಳಿದೆ, ಬಸ್ಸಿನ ಮಾರ್ಗನೂ ಅದೇ, ಟ್ರೈನ್ ಮಾರ್ಗನೂ ಇದೆ.
ನಾವು ಬರೋದು ಹುಬ್ಬಳ್ಳಿ ಟು ಗದಗ, ಗದಗ್ನಿಂದ ಸೊಲ್ಲಾಪುರ ಹೋಗುವಂಥ ಹಾದಿಯ ದಾರಿಯಲ್ಲಿ ಕೂಡಲ ಸಂಗಮ ಮತ್ತು ಆಲ್ಮಟ್ಟಿ ಡ್ಯಾಮ್. ಆಲ್ಮಟ್ಟಿ ಡ್ಯಾಮ್ ದಾಟಿದ ತಕ್ಷಣ ಆಲ್ಮಟ್ಟಿ ರೈಲ್ವೆ ಸ್ಟೇಷನ್ ಇದೆ. ಆ ರೈಲ್ವೆ ಸ್ಟೇಷನಿಂದ ಯಲಗೂರು ಗುಡಿಗೆ ಒಂದು ಏಳು ಕಿಲೋಮೀಟ್ರ್ ಅಂತರ ಇದೆ. ಆಟೋದಲ್ಲಿ ಬಂದು ದರ್ಶನ, ಆಟೋದಲ್ಲಿಯೂ ಅನುಕೂಲ ಇದೆ, ಎಲ್ಲ ರೀತಿಯಿಂದ ಅನುಕೂಲ ಇದೆ. ಇಲ್ಲಿ ಯಾವುದೇ ರೀತಿಯಿಂದ ತೊಂದರೆಗಳೇ ಇಲ್ಲ. ಎಲ್ಲರೂ ಯಾರು ಹೋಗಿ ಬಂದಿರಿ ನಿಮ್ಗೆ ಗೊತ್ತಿರ್ತದೆ, ಯಾರು ಹೋಗಿಲ್ಲ, ಯಾರು ದರ್ಶನ ಮಾಡ್ಕೊಂಡಿಲ್ಲ ಅವರಿಗೆ ನಾನು ತಿಳಿಸಿ ಹೇಳ್ಬೋದು. ಇದೇ ರೀತಿಯಾಗಿ ಇಲ್ಲಿ ವಿಶೇಷವಾಗಿ ಇವತ್ತು ಹೋಮನ ಹೋಮ, ಪಂಚಾಮೃತ ಅಭಿಷೇಕ, ಒಂದು ಸಾವಿರದ ಎಂಟು ಹೋಳಿಗೆ ನೈವೇದ್ಯ. ಇಂಥ ಭಾಗ್ಯ ನಮಗೂ ಒಂದು ಅವಕಾಶ ಸಿಕ್ಕಿದ ಕಣ್ತುಂಬ ನೋಡ್ತೀವಿ. ನಾವು ನೋಡಿ ವಿಡಿಯೋ ಮಾಡಿ ಮನೆಗೆ ಹೋಗಿ ಅಪ್ಲೋಡ್ ಮಾಡಿ ಯೂಟ್ಯೂಬಿಗೆ ಹಾಕ್ತೀವಿ. ನೀವು ನೋಡಿ, ನೀವು ದರ್ಶನ ಮಾಡ್ಕೊಳ್ಳಿ, ಆನಂದ ಪಡ್ಕೊಂಡು ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.
ಮಹಾಪರಮೇಶ ಪರಮಾತ್ಮ ದೇವಿ ಗಾಯತ್ರಿ ಚಂದ್ರ ಪ್ರಾಣಾಯಾಮ ವಿನಿಯೋಗಃ. ಓಂ ಭೂರು ಓಂ ಸಗ ಓಂ ಜನ ಓಂ ತಪೋ ಸತ್ಯಂ ಭರ್ಗೋ ದೇವಶ್ಚ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಶ್ರೀ ಗೋವಿಂದ ಗೋವಿಂದ. ಶ್ರೀ ಪ್ರವಾತೆ ಸೇ ತತ್ತವನ ಕಲ್ಪೆ ವನೋಟಿಕೆ ಕಲಿಯುಗೆ ಪ್ರಥಮ ಚರಣೆ ಭರತ ವರ್ತೆ ಭರತ ಕಂಠೆ ಜಂಬೂ ನಂದಕಾಲೇನೆ ಗೋದಾವರಿ ದಕ್ಷಿಣೆ ತೀರೆ ಭೂತವೇ ರಾಮ ನೂರು ಕೋಟಿ ಸಮಪವನೆ ಕುರ್ವೇ ದೇವ ಸರ್ವ ಸರ್ವದಃ ವಿಶ್ವಂಭರ ದೇವಾಂತಕಥ ಮಾತೃ ಮುಖ್ಯ ಪ್ರಾಣಾಂತಕುಲಾತ್ಮಕ ನೀಲಾಕ್ರೆ ಕುರ್ಮಧ್ವಾಂತರ್ಗತ ನಿಮ್ಮ ದ್ವಾಂಸಿ ಕುರ್ಮ ನಮಃ ಸಮರ್ಪಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ನಮ್ಮ ಮಂದಿ ಬಂದದ
ಪಾದಕ ಪಾದಕ ಆದಿಹೋ ಪಾದಕಂ ಸಮರ್ಪಯಾಮಿ. ಅಲ್ಲಿ ಹೇಳ್ಕೊಡ್ರಿ.
ಯಾರು?
ಅಲ್ಲಿಗೆ ಅಲ್ಲಿಗಂ ಸಮರ್ಪಯಾಮಿ.
ಹಾ, ಇಲ್ಲಿ ಹೊರಗೆ ಬರ್ರಿ, ಹೊರಗೆ ಬರ್ರಿ.
ಅಲ್ಲಿ ಬಿಡ್ರಿ. ಅಲ್ಲಿಗಂ ಸಮರ್ಪಯಾಮಿ. ಒಂದು ಅಸೌ ನೀರು ಹಾಕ್ರಿ ಮ್ಯಾಲೆ. ಏನ್ ತಮ್ಮಿ ತಮ್ಮಿನ ಹಾಕ್ರಿ. ಕಲ್ಗೋಡೇಶಿಗ ತಮ್ಮಿನ ಹಾಕ್ರಿ. ಕಲ್ಗೋಡೇಶಿಗಾಯ ನಮಃ. ಹಾ ಬೇಡ. ಕಲ್ಗೋಡೇಶ ಅಪ್ಯಾಯ ಸತಮೇ ವೃತ್ತೆ ವಿಷ್ಣು ವಿಷ್ಣು ಭವವಾದ ಸಂಗತೆ. ಓಂ ಆಪ್ಯಾಯ ಸಮೇ ವೇ ವಿಷ್ಣು ಭವವಾದ ಸಂಗತೆ. ಓಂ ಆಪ್ಯಾಯಸ್ತಮೇ ವೇ ವಿಷ್ಣು ಭವವಾದ ಸಂಗತೆ. ಓಂ ಆಪ್ಯಾಯಸ್ತಮೇ ವೇ ವಿಷ್ಣು ಭವವಾದ ಸಂಗತೆ. ಓಂ ಆಪ್ಯಾಯಸ್ತಮೇ ವೇ ವಿಷ್ಣು ಭವವಾದ ಸಂಗತೆ. ಪಯಸ್ನಾನಂ అలాగే ఒకటి ಹಾಕ್ರಿ. ಅಯಸ್ನಾನ ಶುದ್ಧೋದಕ ಸ್ನಾನಂ ಸಕಲ ಪೂಜಾತೆ ಸಿದ್ಧಾಂತ ದಧಿಕಾಂತೋತಿರಿತೇಕ ವಾಜಿನಾಃ. ಓಂ ಸುರಭ್ಯಃ ಯಲ್ಕುರಿಷಾಯ ನಮಃ. ಉತ್ವಾಕು ದಧಿ ಸ್ನಾನಂ ಸಮರ್ಪಯಾಮಿ. ನೀರಾಕ್ರಿ ಮತ್ತೆ ದಧಿ ಸ್ನಾನಂ ಸಮರ್ಪಯಾಮಿ. ದಧಿ ಸ್ನಾನಾಂತರೇಣ ಶುದ್ಧೋದಕ ಸ್ನಾನಂ ದೀನ ಸಂತೋಷದಿಃ ಮಧುಮಾದ್ಯೋ ವನಸ್ಪತಿ ಮಧುಮಾನ ಮನೋಯಃ ಮಾ ದೀರ್ಘಾಹೋ ಭವಂತು ನಃ. ಉತ್ವಾಕು ಮಧುಸ್ನಾನಂ ಸಮರ್ಪಯಾಮಿ. ನೀರಾಕ್ರಿ. ಓಂ ದ್ವಾದಮಿತ್ರ ವರುಣಾದೇವಿ ಯೋಗಃ. ಓಂ ಯಾಪವತ್ತಮಸೋ ಮದಾಲಯಃ ಇಂದ್ರಾಯ ಪಾದವೇ ಸುರಃ ದ್ವಾದಮಿತ್ರ ವರುಣಾದೇವಿ ಯೋಗಃ. ಓಂ ಸ್ನಾನಂ ಸಕಲ ಪೂಜಾತೆ ಅಕ್ಷತಾಂ ಸಮರ್ಪಯಾಮಿ. ಓಂ ಯಾಪಲ ನಿಯಾಪಲಃ ಪುಷ್ಪ ಯಾತೆ ಸ್ನೇಹಿ.
ಬೃಹಸ್ಪತಿೋ ದಾಸ್ತಾನೋ ಮಂತ್ಯಂತೋ ವಾಸಃ. ಓಂ ಯಾಪಲ ನೀರಾಗ್ಲಿ ಫಲಸ್ನಾನ ಯಾಪಲ ನಿಜಾಪಲಃ ಪುಷ್ಪಾಯಾತಿ ವಿಘ್ನೇಃ ಪುರೋಹೋತ ವೈರಿ ಬಲವನ್ ಮಾತಂಗ ಮಾತೃಗತಾಃ ಕುಂಭೋತ್ಯಾದಿವಿಪಾತನಾದ್ಯಪಟೋ ಪ್ರತ್ಯೇಕ ವಜ್ರಾಹಿತಾಃ ಶ್ರೀಮತ್ಕಂಠೀರವಾಸ್ಯ ಭುಜನುಗ್ರಹಾತಾರಿಗಾರಾಯೋಷ್ಟಮಃ ಯತ್ರೋದ್ಭೋದಕರಸ್ತನೇಷು ಕುಟಿಲ ಪ್ರಾಣ ಮ್ಯಾಲೆ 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 ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವಯೋ ವೈ ಶ್ರವಣಾಯ ಕುರ್ಮಹೇ ಸಮೇಕಾಮಾಂ ಕಾಮಕಾಮಾನಿಮೇಯಂ ಕಾಮೇಶ್ವರ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ರಾಮ್ ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರವೇ ಚೌರಾ ಮಹಾನಪಮಂತ ಪರ್ಯಾಯ ಈಶ್ಯಾರ್ವೇಶಂ ಮುಜ ಪರ್ಯಂತಾಯ ಏಕಾದೇಃ ಸೌದಯಾತ್ ಕಲ್ಪೂರೇಶಾಯ ಪ್ರಥಮಗುಣೇ ಎಲ್ಲರೂ ಕಲ್ಪೂರೇಶಾಯ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಬುದ್ಧಿ ಬಲೋ ಮನೋರಥಃ ಅದಾತು ವಾಸ್ತುಮಾತಾಮುಖಿಯಂ ರಾಮಾಯ ರಾಮಚಂದ್ರಾಯ ರಾಮಚಂದ್ರಾಯ ನಾಥಾಯ ರಘುನಾಥಾಯ ಹನುಮಾನ್ ತೀರ್ಥೋ ರಾಮಾದಿಹಾಜಿತಃ ಪ್ರಥಮೋ ಹನುಮನ್ನಾಮಃ ದ್ವಿತೀಯೋ ಭೀಮೇವ ಚ ಪೂರ್ಣಪ್ರಜ್ಞಾತ ಭವಸಾಧಕಃ ಬ್ರಹ್ಮಾಂತಾಗುವ ಸಾಕ್ಷರ ಶ್ರೀಪತಿಃ ಆಚಾರ್ಯ ಶ್ರೀಮದಾಚಾರ್ಯ ಸಂತಮಿ ಚಂದ್ರ ಯಲ್ಗೂರೇಶಾಯ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ.
ನಮಸ್ಕಾರ. ನಾವು ಇಲ್ಲಿ ಆಚಾರ ಸಿಕ್ಕಿದ್ದಾರೆ. ಆಚಾರ ಹೆಸರು ಪ್ರಹ್ಲಾದ ಆಚಾರ್ ಕಟ್ಟಿ ಅಂತ. ಇಲ್ಲಿ ಮೂಲತಃ ಆಚಾರು ಇಲ್ಲಿ ಇಲ್ಲಿಯವರೇ. ಗುಡಿ ಬಾಜುಕ ಮನಿ ಇರೋದು. ಆಚಾರು ನಮಗೆ ಸಿಕ್ಕಿದ್ದ ಒಂದು ಭಾಗ್ಯ ಅಂತ ತಿಳ್ಕೊಳ್ಳೋದು. ಹನುಮಂತನ ಬಗ್ಗೆ ಮಹಿಮೆ ಮತ್ತು ಪವಾಡಗಳು ಅವರು ಭಾಳ ಗೊತ್ತದವರಿಗೆ, ತಿಳ್ಕೊಂಡಿದ್ದಾರೆ. ತಮಗಾದಂಥ ಪವಾಡ ಏನಾಗಿದೆ, ಮಹಿಮೆ ಏನಾಗಿದೆ ಅಂತಂದು ಸಾಕ್ಷಿ ಆಚಾರ್ಯ ಹೇಳ್ತಾರೆ. ಆಚಾರ್ಯ ಕಡೆಯಿಂದ ನಾವು ತಿಳ್ಕೊಂಡು ಕೇಳೋಣ. ಆಚಾರ್ಯ ನಮಸ್ತೆ, ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಪ್ರಹ್ಲಾದಾಚಾರ್ ಕಟ್ಟಿ ಅಂತ ಹೇಳಿ, ಕೆಲವರು ನಿವಾಸಿಗಳು ನಾವು. ಇಂದ ಐದುನೂರು ವರ್ಷದಿಂದ ಇದು ಹಿಡ್ಕೊಂಡು ಇಲ್ಲೇ ನಾವು ಇಲ್ಲೇ ಇದ್ದೀವಿ.
ಆದರೆ ಏನಾಗುತ್ತೆ ಅಂತಂದರೆ, ಈಗ ಯಲಗೂರದಲ್ಲಿ ಅಂತಂದರೆ ಇದು ಅಪಾರ ಮಹಿಮವಾದಂಥ ಕ್ಷೇತ್ರ ಕ್ಷೇತ್ರವಾಗಿದ್ದು ಸುಕ್ಷೇತ್ರ ಅಂತಾರೆ ಇದಕ್ಕೆ. ಆಮೇಲೆ ಎಲ್ಲದಕ್ಕೂ ವಿಷಯ ಅಂತಂದರೆ ಇಲ್ಲಿ ಎಲ್ಲ ರೀತಿಯಿಂದ ಮುಂದ್ವಿ ಲಗ್ನ ಜಾವಳ ಎಲ್ಲ ರೀತಿಯಿಂದಲೂ ಇಲ್ಲಿ ನಡೀತವೆ. ಅಪಾರ ಮಹಿಮೆ ಇದು. ಒಂದು ಸಲ ಅಂತಂದರೆ ಇಲ್ಲಿ ನಿಡಗುಂದಿ ಸಮೀಪ ಒಂದು ಊರಿದೆ. ಅಲ್ಲಿ ದೇಸಾಯಿ ಅಂತ ಒಬ್ಬರಿದ್ದರು. ಆ ದೇಸಾಯಿ ಹೊಲದಾಗ ಒಂದು ಕಲ್ಲು ಸಿಕ್ಕೊಂಬಿದ್ದಿತ್ತು. ಆ ಕಲ್ಲು ಸಾಕ್ಷಾತ್ ವಾಯುದೇವರೇ. ಅಲ್ಲಿ ಅವರು ಡಬ್ಬಿ ಬಿಟ್ಟಿತ್ತರು. ಒಟ್ಟು ಪೂಜೆನೇ ಇದ್ದಿದ್ದಿಲ್ಲ. ಆ ಪೂಜೆಗೆ ಏನು ಮಾಡೋದು ಅಂತೇಳಿ ಒಂದು ಇವರು ನೇಗಿಲಿ ಹೂಡು ಹೊತ್ತಿನಾಗ ಅವೆಲ್ಲ ಅಲ್ಲಿ ಬಂದು ನಿಂತು ಬಿಡ್ತಾರೆ. ಒಟ್ಟು ಮುಂದೆ ಹೋಗಲಿಲ್ಲ, ಹಿಂದೂ ಹೋಗಲಿಲ್ಲ. ಏನಿದು ಒಟ್ಟು ಮುಂದೆ ಹೋಗೋತಲ್ಲ ಇದು, ಹಿಂದೆ ಜಗ್ಗಿರ ಹಿಂದೆ ಬರೋಲ್ತು, ಮುಂದೆ ಜಗ್ಗಿರ ಮುಂದೆ ಬರೋಲ್ತು. ಆಮೇಲೆ ಅಲ್ಲಿಗೆ ಸ್ಟಾಪ್ ಮಾಡಿ ಅವರು ಅದನ್ನ ಅಲ್ಲಿ ತೊಗೊಂಡು ಬೆಳಗ್ಗೆ ಜಾವ ಬಂದ್ರೆ ಆತಂತ ತಿಳ್ಕೊಂಡು ಅವರು ಆಮೇಲೆ ಮನೆಗೆ ಹೋದರು. ಮನೆಗೆ ಹೋಗೋಣ ರಾತ್ರಿ ಅವರಿಗೆ ಸ್ವಪ್ನವಾಯಿತು. ಆ ಸ್ವಪ್ನದಲ್ಲಿ ನಾನು ಇಲ್ಲಿ ಇದ್ದು ಭಾಳ ದಿವಸ ಆಗ್ಯದ, ನನ್ನ ಡಬ್ಬು ಹೋಗ್ತಾರೆ, ಪೂಜೆನಾಗಿಲ್ಲ, ನೀ ತಂದು ಇಲ್ಲಿ ತಂದು ಇಲ್ಲಿ ಇಲ್ಲಿ ಸ್ಥಾಪನೆ ಮಾಡಿ ನೀನು ಅಂತ ನನಗಂದರು ಅವರಿಗೆ. ಅಲ್ಲಿ ನೋಡ್ಕೋ ಅದನ್ನು ತೆಗಿಲಿಕ್ಕೆ ಹೋಗ್ತಾರೆ. ಅಲ್ಲಿ ದೊಡ್ಡ ಹನುಮಪ್ಪ. ಆ ಹನುಮಪ್ಪ ಏನಾಯ್ತು ಅಂತಂದ್ರೆ ಅವನ ಎತ್ತಿ ಅವನ ಎತ್ತಿ ಅವನ ಎತ್ತಿ ತಂದು ಇಲ್ಲಿ ಸ್ಥಾಪನೆ ಮಾಡಿದೆವು. ಸ್ಥಾಪನೆ ಮಾಡಿದೆವು ಸ್ಥಾಪನೆ ಮಾಡಿದ್ರು ಕೂಡ ಸ್ಥಾಪನೆ ಮಾಡಿದ್ರು. ಆ ಪೂಜಾ ಪೂಜಾರಿ ನೇಮಿಸಿಕೊಂಡ್ರು. ಪೂಜೆ ಮಾಡ್ಕೋತ ಆ ಪೂಜಾರಿ ಇದ್ದ. ಅವಾಗ ಒಂದೇ ಮಂತಾನ ಪೂಜಾರ್ದು, ಇಷ್ಟು ಮಂತಾನ ಅವಾಗ ಇದ್ದಿದ್ದಿಲ್ಲ. ಆವಾಗ ಏನಾಯ್ತು ಅಂತಂದರೆ ಬಂದು ಅವಾಗ ನಿಧಿ ಅಂತ ಹೇಳಿ ಜನ ಕಲ್ಲು ಹೊಡೆಯೋದು ಮಾಡೋದು ಮಾಡ್ತಿದ್ರು. ಅದು ಬೇಡ, ಒಬ್ಬ ಒಬ್ಬ ನಾಲ್ಕೈದು ಮಂದಿ ಜನ ಬಂದು ಅದನ್ನೆಲ್ಲ ಅದನ್ನ ಒಡೆದು ಇದು ಮಾಡಿ ಇಲ್ಲಿ ಮುಂದೆ ಕೃಷ್ಣಾ ನದಿಯೊಳಗೆ ಒಂದು ಬಂಡಿ ಹೊಳಿ ಅಂತಿದೆ, ಅಲ್ಲಿ ಚೂರು ಚೂರು ಮಾಡಿ ಬೇಕಾದ್ರೆ ಹೋಗ್ಬಿಟ್ರು. ಬೆಳಗ್ಗೆ ಜಾವ ಎದ್ದು ನೋಡ್ತಾನ ಹನುಮಪ್ಪ ಇಲ್ಲ. ಎಲ್ಲಿ ಹೋದ ಏನಾಯ್ತು ನೋಡಿದ್ರೆ ಅವಂಗ ಚಿಂತೆ ಆಗ್ಬಿಡ್ತು. ಚಿಂತೆ ಆಗೋಣ ವಿಚಾರ ಮಾಡಿದ, ಏನಿದು ಎಲ್ಲದು ಹನುಮಪ್ಪ ಪೂಜೆ ಇವತ್ತು ಇಲ್ಲೇ ಇಲ್ಲಲ್ಲ ಅಂತಂದು ಭಾಳ ವ್ಯಥೆ ಪಡ್ತ. ವ್ಯಥೆ ಆಗೋಣ ಆಮೇಲೆ ಏನಂದ, ಅದು ಹಿಂಗೆ ಆಯ್ತು, ನೈಟ್ ಆಯಿತು, ರಾತ್ರಿ ಆಯಿತು. ಸ್ವಪ್ನದಲ್ಲಿ ಹೇಳಿದ, ನನಗೆ ಇವ್ ನಾಲ್ಕೈದು ಮಂದಿ ಕೂಡಿ ನನ್ನ ನನ್ನ ನನಗೆ ತಗೊಂಡು ಇದಕ್ಕೆ ಹೋಗ್ತಾರೆ, ನದಿಯಲ್ಲಿ ಹೋಗ್ತಾರೆ ಚೂರು ಚೂರು ಮಾಡಿ, ಅಲ್ಲಿ ಹೋಗಿ ನೀನು ಹುಡ್ಕ್ಯಾಡ ನೀನು ಅಂತಂದ. ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋಗೋದ್ರಾಗೆ ಕಂಡಾಪಟ್ಟಿ ದೊಡ್ಡ ದೊಡ್ಡ ಬಂಡಿಗಳು, ಯಾವೊಂದು ಹಿಡ್ಕೋಬೇಕು ಯಾವುದೂ ಅರ್ಥ ಆಗಲಿಲ್ಲ. ಆಯ್ತು ಬಿಡು ಅಂತ ತಿಳ್ಕೊಂಡು ಅಲ್ಲಿ ಮತ್ತೆ ಅಲ್ಲೇ ಕುತ್ಕೊಂಡ ಅವನು ಪೂಜಾರಿ. ಸ್ವಪ್ನದಲ್ಲಿ ಹೇಳಿದ ಮತ್ತೆ, ನಾನು ನಿನಗೆ ಮೂರು ಹಳ್ಳ ನಾನು ಮಂತ್ರಿಸ್ಕೊಡ್ತೀನಿ, ಆ ಮೂರು ಹಳ್ಳದೊಳಗೆ ನಾ ಎಲ್ಲಿ ಬೆಂಕಿ ಹತ್ತಿರ ನಾ ಅಲ್ಲೇ ಇದ್ದೀನಿ ಅಂತ ತಿಳ್ಕೊಂಡ.
ಆಯ್ತಪ್ಪ ಅಂತಂದು ಅಲ್ಲಿಂದ ಪೂಜಾರಂದ, ಏನು ಇದು ನಾ ಹಿಂಗಾದ್ರೆ ನಾನು ಕೈ ಸಿಗೋದಿಲ್ಲ, ವಿಚಾರ ಮಾಡಬೇಡ ಆತಂತ ತಿಳ್ಕೊಂಡು ಸ್ನಾನ ಗೀನ ಮಾಡಿ ಮೂರು ಹಳ್ಳ ತೊಗೊಂಡು ಹೋದ. ಹೋಗೋಣ ಒಂದು ಪೂರ್ವದಲ್ಲಿ ಬಗದ ಬೆಂಕಿ ಹತ್ತಲಿಲ್ಲ, ಪಶ್ಚಿಮದಲ್ಲಿ ಒಗದ ಬೆಂಕಿ ಹತ್ತಲಿಲ್ಲ. ಇರುವುದು ಎರಡೇ ಎರಡೇ ದಿಕ್ಕಿನ, ಒಂದು ಉತ್ತರ ಒಂದು ದಕ್ಷಿಣ. ಉತ್ತರಕ್ಕೆ ಒಯ್ಯಬೇಕು, ದಕ್ಷಿಣಕ್ಕೆ ಒಯ್ಯಬೇಕು, ಒಂದು ಅರ್ಥ ಆಗಲಿಲ್ಲ ಅವನು. ನಿಂತೆ ನಿಂತ ನಿಂತೆ ನಿಂತ ನಿಂತೆ ನಿಂತ ಭಾಳ ತನ ನಿಂತ, ಯಾವುದೂ ಅರ್ಥ ಆಗಲಿಲ್ಲ. ದೇವರಲ್ಲಿ ಸ್ಮರಣೆ ಮಾಡಿದ, ಭಗವಂತ ನೀನಪ್ಪ ಏನು ಮಾಡ್ತೀವಿ ಮಾಡಂತೆ ದಕ್ಷಿಣ ಮುಖವಾಗಿ ಒಗದ. ಪಟ್ಟಂತ ಅಲ್ಲಿ ಉರಿ ಹತ್ತು ಉರಿ ಹತ್ತು ಹೋಗಿ ನೋಡ್ತಾನ, ಕಾಲು ಕಾಲು ಎಲ್ಲ ಚೂರು ಚೂರು ಮಾಡಿ ಒಗದ್ಬಿಟ್ಟಾರೆ. ಇವ್ನು ತೊಗೊಂಡು ಏನು ಮಾಡು ನಾವು, ಏನು ಮಾಡಲಿ ಅಂತ ವಸ್ತು ಎಲ್ಲ ಆರಿಸ್ಕೊಂಡ ಆರಿಸ್ಕೊಂಡು ಆರಿಸ್ಕೊಂಡು ಕುಟ್ಕೊಂಡ. ಮತ್ತೆ ಅಲ್ಲಿ ಮತ್ತೆ ಹೇಳಿದಂತೆ ಹನುಮಪ್ಪ, ನೀ ಹಿಂಗೆ ಕೂತ ನಾ ಮೂರ್ತಿ ಆಗೋದಿಲ್ಲ, ಇದನ್ನು ತೊಗೊಂಡು ಹೋಗಿ ಒಂದು ಅಲ್ಲಿ ನನ್ನ ನನ್ನ ಏನು ಕೆಡವಿದ್ರಲ್ಲ ಅಲ್ಲೇ ಒಯ್ದು ಇಡು ಅಂತಂದ. ಒಂದು ಬಾಗಿಲ ಮಾಡು, ಬಾಗಿಲು ಒಳಗೆ ಕೀಲಿ ಹಾಕಿ ಏಳು ಕೊಡ ಹಾಲು, ಏಳು ಕ ಏಳು ಮೊಸರು, ಏಳು ಮೊಸರು, ಅಲ್ಲಿಂದ ಪಂಚಮ ಸಾಮಾನು ಏನವಲ್ಲ, ಬಾಳೆಹಣ್ಣು, ಸಕ್ಕರೆ, ಜೇನುತುಪ್ಪ ಎಲ್ಲ ಏಳು ಏಳು ತಂದು ಕೀಲಿ ಕೀಲಿ ಹಾಕಿ ಏಳು ದಿನ ಭಾಳ ತೆಗಿಬೇಡ ಅಂತ, ಏಳು ದಿವಸ ಆಯ್ತಂದು ಆಯ್ತಂದು ಆ ಪೂಜಾರಿ ಎಲ್ಲ ಇಟ್ಟು ಎಲ್ಲ ಎಲ್ಲ ತಗೊಂಡು ಹೋದ. ಹೋಗೋಣ ವಿಚಾರ ಮಾಡಿದ, ಒಂದು ದಿನ ಹೊತ್ತು, ನಾಲ್ಕು ದಿನ ಹೊತ್ತು, ಐದು ದಿನ ಹೊತ್ತು. ಆರನೇ ದಿನಕ್ಕೆ ಒಳಗೆ ನಳ್ಳೂರು, ಉಳಿಸೋರು, ಸಪ್ಪಳಾಗೋದು, ಗಡಗಡ ಮಾಡೋದು, ಹಿಂಗೆಲ್ಲ ಮಾಡ್ಲಿಕತ್ತ ಒಳಗೆ. ಈಗಿನವರು ಒಳಗೇನು ಬೆಕ್ಕು ಹೋಗಿರೋ, ಇಲಿ ಹೋಗಿರೋ, ಏನು ಹೋಗಿರೋ ಅಂತ ಪೂಜಾರಿ ವಿಚಾರ ಮಾಡಿದ, ತೆಗಿಬೇಕು ತೆಗಿಬಾರ್ದು ವಿಚಾರ ಮಾಡಿದ. ವಿಚಾರ ಮಾಡಿ ಬೆಕ್ಕು ಹೋಗಿದ್ರು ಓಡಿಸಿದ್ರು, ಓಡಿಸಿ ಕಿಲಿ ಹಾಕಿರ ಆತು ಅಂತ ತಿಳ್ಕೊಂಡು ತೆಗೆದು ನೋಡ್ತಾನ, ಅಜಗಜಾಂತರ ಮೂರ್ತಿ, ಉದ್ಭವ ಮೂರ್ತಿ, ಭಯಂಕರ ಮೂರ್ತಿ, ದೊಡ್ಡ ಅನಾಹುತ ಮೂರ್ತಿ. ಅಲ್ಲಿಂದ ನೋಡ್ತಾನ, ನೋಡ್ಕೊಂಡು ಏನ ಬಲಗೈ ಕುಡ್ಕೊಂಡಿದ್ದಿಲ್ಲ ಆವಾಗ. ನೋಡ್ಕೊಂಡು ಪೂಜಪ್ಪ ಸ್ವಲ್ಪ ಅವ್ನು ನೋಡಿದ ಕೂಡ ಒಂದು ಅರ್ಧ ಜೀವನ ಹೋಗಿತ್ತು ಅವನು, ಅರ್ಧ ಹೋಗಿತ್ತು, ಏನಾದ್ರು ಉಳ್ಕೊಂಡಿತ್ತರು ಅನ್ನಂತವ್. ನಾನು ನಿನಗೇನು ಹೇಳಿದ್ದೆ, ಏಳು ದಿನ ಭಾಳ ತೆಗಿಬೇಡ ಅಂತ ನನಗೆ ಹೇಳಿದ್ದೆ, ಆರು ದಿನ ಯಾಕೆ ಭಾಳ ತೆಗದಿ ಅಂತಂದ. ಇಲ್ಲ ಸ್ವಾಮಿ, ಹಾಲು ಇಟ್ಟಿದ್ವಿ, ಇದು ಇಟ್ಟಿದ್ವಿ, ಅವರು ಆ ಕಡೆ ಓಡಾಡ್ವಿ ಈ ಕಡೆ ಓಡಾಡ್ಲಿಕ್ಕತ್ತಾರು, ಮತ್ತು ನೀನು ಒಳಗೆ ಹೋಗಿರೋ ಏನು ಹೋಗಿರೋ ನೋಡೋಣ ಅಂಥೇಳಿ ನೋಡೋಣ ಅಂತ ತಿಳ್ಕೊಂಡು ಅದನ್ನು ತೆಗೆದು ತೆಗೆದಿಂದು ಸ್ವಾಮಿ ಅಂತಂದ. ನೋಡಿ ನಾ ಕೊಡ್ಕೊಂಡಿಲ್ಲ, ಏನು ಮಾಡ್ತೀನಿ ನೋಡಂತ. ಇನ್ನೂವರೆಗೂ ಅದು ಕೊಡ್ಕೊಂಡಿಲ್ಲ, ಇನ್ನೂವರೆಗೂ ಇಲ್ಲ ಅದು. ಹೀಗಾಗಿ ಅಜಗಜಾಂತರ ಮೂರ್ತಿಯಾಗಿ ಎಲ್ಲರಿಗೂ ಭಕ್ತರಿಗೆ ಅಪಾರವಾದಂಥ ಭಕ್ತಿಯನ್ನು ನೀಡಿ ಕ್ಷೇತ್ರದಲ್ಲಿ ಯಲಗೂರೇಶ ಅಂತಂದು ಮೊದಲು ಏಳೂರೇಶ ಅಂತಿದ್ದವ. ಏಳು ಏಳು ಊರಿಗೆ ಇವನೇ ಹೆಡ್, ಇವನೇ ಅಧಿಪತಿ. ಅಂತಹ ಮಹಾನುಭಾವ ವಾಯುದೇವರು ಅವರಿಗೆ ಏಳು ಏಳು ಊರೇಶ ಯಲಗೂರೇಶ ಆಗಿ ಅವ್ನಿಗೆ ಭಕ್ತಿ. ಇನ್ನೊಂದು ಇವನಿಗೆ ಮಾತಾಡೋ ಹನುಮಪ್ಪ ಅಂತ ಹೇಳಿ ಹೆಸರಿಟ್ಟಾರೆ.
ಇವು ಮಾತಾಡುವ ಹನುಮಪ್ಪ. ಯಾಕಂದರೆ ಒಂದು ಹೆಣ್ಣೆ ಕೇಳಿ, ಒಂದು ಏನೇ ಕೇಳಿ ಕೇಳದೆ ಒಂದು ಯಾವ ಕೆಲಸ ಮಾಡಂಗಿಲ್ಲ. ಒಂದು ಬಲಾರ ಕೊಳ್ಳಿ, ಎಡಾರ ಕೊಳ್ಳಿ. ಬಲ ಕೊಟ್ಟಂದ್ರೆ ಮುಂದುವರಿತಾರ, ಎಡ ಕೊಟ್ಟಂದ್ರೆ ಒಟ್ಟು ಮುಂದುವರಂಗಿಲ್ಲ. ಮತ್ತು ಕೆಲವೊಂದು ಪತ್ರಿಗಳು ಬೀಳ್ತಿರ್ತಾವೆ, ಆ ಪತ್ರಿಕೆ ನೋಡಿಕೊಂಡೇ ವಿಚಾರ ಮಾಡಿ ನಾವು ಅದನ್ನು ಬಲ ಎಡ ಅಂತ ತಿಳ್ಕೋಬೇಕು. ಸುಮ್ಮನೆ ಕೂತ್ನಂತಂದ್ರೆ, ತುಂಬ್ಕೊಂಡು ಕೂತ್ನಂದ್ರೆ ನಾವು ನಾವು ವಿಚಾರ ಮಾಡ್ತೀನಿ ಸುಮ್ಮನೆ ಇರು ಅಂತ ಹೇಳ್ದಂಗಿರು. ಪಟಕ್ಕನೆ ಬಿಟ್ಟು ಅಂತಂದ್ರೆ ಸಿಟ್ಟಿ ಬಂದಂಗೆ, ಸ್ವಲ್ಪ ಮೂಗಿನಿಂದ ಟಚ್ ಬಿಟ್ಟು ಅಂದ್ರೆ ನಿಧಾನ ಆದಂಗೆ, ಕಿಲ್ದ ಮೇಲಿನ ತಬಕ್ಕನೆ ಬಿಟ್ಟು ಅಂತಂದ್ರೆ ನಿಮ್ಮ ಕೆಲಸ ಪಟ್ ಅಂತ ಆದಂಗೆ ಅಂಥೇಳಿ ಅವರೊಂದು ಪೂಜಾರುಗಳು ಇದು ಇದನ್ನು ಇಟ್ಕೊಂಡಾರು. ಅವರು ಎಲ್ಲ ಅವ್ರು ಏನು ನಂಬುದ ಭಗವಂತನ ವಿಚಾರ ನೀವು ನೀವು ಕೇಳಿದರೆ ಅದನ್ನೆಲ್ಲ ವಿಚಾರ ಮಾಡಿ ಹೇಳ್ತಾರೆ ಅವರು. ಇನ್ನು ಹೆಂಗೆ ಹೇಳಿದ್ರೆ ಇದು ಆಗ್ತದೆ, ಹೆಂಗಿಲ್ಲ ಅನ್ನೋದೆಲ್ಲ ಅವರೇ ವಿಚಾರ ಮಾಡಿಕೊಂಡು ಅವರೆಲ್ಲ ವಿಚಾರ ಮಾಡ್ಕೊಂಡು ಎಲ್ಲ ಬಗೆಹರಿಸಿ ಮಾಡ್ಕೊಂಡು ಕೊಡ್ತಾರೆ. ಇಂಥ ಮಹಾನ್ ಯಲಗೂರೇಶ್ವರನ ಸನ್ನಿಧಾನದೊಳಗೆ ಈಗ ಬಂದೀರಿ, ಎಲ್ಲ ಯುಕ್ತಗಳು ಪ್ರಜೆಗಳನ್ನೆಲ್ಲ ನೋಡಿಕೊಂಡು ಧನ್ಯವಾದ. ಯಲಗೂರೇಶ್ವರ ನಿಮಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಿಮಗೆ ಯಾರು ಮಾಡ್ಕೊಂಡು ಮುಗಿಸ್ತೇನೆ.
ಶಿಂಶುಮಾರಾಯ ನಮಃ. ಓಂ ಪಶ್ಚಿಮದಿಕ್ಪಾಲಕ ವರುಣಪ್ರೀತಗ್ನಿಹಿತಾವನಿ ಓಂ ತತ್ವಾಯಾಮಿ ಬ್ರಹ್ಮಾಣವಂತಮಾನದಾಶಾಃ ದೇಶಮಾನಶಕ್ತಿಃ ಅಹೇಳ ಮಾನವ ಸ್ವಾಹ. ಓಂ ತವಾ ವಾಯು ವೈಷ್ಣವ ವಾಯು ಗಾಯತ್ರಿ ವಾಯು ದಿಕ್ಪಾಲಕ ವಾಯು ಪ್ರೀತಗ್ನಿಹಿತಾವನಿ ಓಂ ತವಾಯ ಅವಾಂಚಾಮುನಿಮಹೇ ಸ್ವಾಹ. ಓಂ ಸೋಮೋ ದೇವ ಸೋಮ ಕೃಷ್ಣ ಉತ್ತರ ದಿಕ್ಪಾಲಕ ಸೋಮ ಪ್ರೀತಿರ್ಧರಿತಾವಳಿ ನಮಃ. ಓಂ ಸೋಮೋ ದೇವ ಸೋಮ ವಾಸು ಸ್ವಾಹ.
ನಮಃ.
ಸೋಮಧಾರಾಯ ಇಂದ್ರಾಯ ಪಾದವೇ ಸುಧ ಸ್ವಾಹ. ಓಂ ರಕ್ಷೋಃ ವಿಶ್ವದರ್ಶನಿರ್ಯೋ ದ್ವಿತೀಯೋಃ ಋಣಾಸದ ಸಮಾಸ ಸ್ವಾಹ. ಓಂ ಹರಿ ಹೋದಾತಾಮೋಮ ಹೋಮೇಶ್ವರ ಪ್ರಹಂತಾಮಃ ಪಂಚರಾದೋ ಅಮಕೋ ನಾಮ ಸ್ವಾಹ. ಓಂ ಅಭ್ಯಾಸ ಮಹಾನಾಂ ದೇವಾನಾಂ ವಿದ್ವಂತಾಸ ಅಭಿವಾಜನ ಉಪಶ್ರವ ಸ್ವಾಹ. ಓಂ ಕಾಮಕ್ಷ ಆಚರಾವಸತಿ ದಗ್ನೋ ದಿವೇ ದಿವೇ ಇಂದೋ ಅಜ್ಞಾನ ಆಶದ ಸ್ವಾಹ. ಓಂ ಪುನಾತೀತೆ ಪರಿಶ್ರುತಂ ಸೋಮಂ ಸೂರ್ಯಸ್ಯ ದುಹಿತ ವಾರೇ ಅಣಿಶಸ್ತಾತನ ಸ್ವಾಹ. ಓಂ ತಮಿ ಮನ್ವೇ ಸಮರ್ಯ ಗೃಹ್ಣದ್ಯೋಚ ನಮಶ ತಥಾ ಕಾರ್ಯೇ ಸ್ವಾಹ. ಓಂ ತಮೀ ಹಿನ್ವಂತ್ಯಕ್ರಮತಮದಿವಾಸనం ವಿಧಾತೋ ವಾಟ ಸ್ವಾಹ. ಓಂ ಇಂದ್ರಾನಂದೋ ವೃಷಾವೀಶ ಸ್ವಾಹ. ಓಂ ಆವತ್ಯ ಸಮೈತ್ವರ ಋಷೇಂದ್ರಂ ನಮತ್ತಾಮಃ ಆಯುರ್ವಿಂದರ್ಣ ಶಿಷ್ಯಾದಃ ಸ್ವಾಹ. ಓಂ ಅಲಕ್ಷಣಪ್ರಿಯಂ ಪದದಾರ ಸದಸ್ಯ ಸ್ವಾಹ. ಅಪೋವಾಚಿತ ಸುಪ್ರಭು ಸ್ವಾಹ. ಓಂ ಮಹಾತಂ ಸ್ವಾಮಿಹಿರಣ್ಪಾಪ ಅರ್ಷಂತಿ.
ಒಮ್ಮೆ ನೇಯ್ತಿದ್ದ ನಾವು ಮಾಡಿ.
ಅವ್ವ, ಅವ್ನು ತಗೋ ಪ್ಲೇಟ್. ಈ ಪ್ಲೇಟ್ ತಗೋ, ಹಿಡ್ಕೋ, ನಡಿ.
ನಮ್ದೇ ನಡೀತದೆ.
ಎಲ್ಲವರು?
ಯವ್ವ, ಒಂದಿಟ್ಟು ಜಗ್ಗ ಜಗ್ಗ ಆ ಕಡೆ ಇಟ್ಟು ಒದ್ದಾಡ್ಲಿಕತ್ತೀನಿ ಇದನ್ನ.
ಏನ್ ಜಗ್ಬೇಕು? ಆ ಏನ್ ಜಗ್ಬೇಕು?
ಹೋಳಿಗೆ ಮಾತ್ರ ಮೇನ್ ಹೋಳಿಗೆ ಬೇಕಾದ್ರೆ ಸಾವಿರ ಐಟಮ್ ಏಳ್ನೂರು ವಡೆ.
ಹನುಮಾನ್ ಹನುಮಂತ ದೇವರಿಗೆ ವಿಶೇಷವಾಗಿ ಹೋಳಿಗೆ ನೈವೇದ್ಯ ಸಾವಿರದ ಎಂಟು ಭಕ್ತರು ಮಾಡ್ತಾ ಇದ್ದಾರೆ. ಅವರ ಭಕ್ತಿಗೆ ಆ ಭಗವಂತ ಮೆಚ್ಚಿ ಅವರಿಗೆ ಅನುಗ್ರಹ ಮಾಡಲಿ.
ಆಮೇಲಪ್ಪ ಒಂದ್ ಕಲಾಗ ನಮ್ಗ ಚಿಂತೆ ಮಾಡಿ ಏನೇನು ಓದಿಲ್ಲ ಜನ ಸಾಕ್ ಸಾಕು.
ಹಾ ಹಾ ಅದ ನಮ್ಮ ಮನೆ ಮುಗಿಂದ ನಿಮ್ಗೆ ಹೇಳ್ತೀನಿ. ಹಾ, ನೀವು ದಿನ ಹೋಗಿದ್ರೆ ಇನ್ನ ಎರಡು ನೂರು ಹೋಗಿ ಆಗ್ಬಿಡ್ತಂದೆ. ಹಾಂ, ಲೇಟ್ ಆಗಿ ಎರಡು ನೂರು ಆಗ್ಯಾವ ಒಂದು ಸ್ವಲ್ಪ.
ನೀ ಈ ಕಡೆ ಒಳಗ್ ಕೂಡ್ ಮಾತಾಡು, ಸೈಡ್ ಕೂಡು.
Okay, done.
ಬರ್ರಿ ಕಡೆ ಬರ್ರಿ.
ಸಾವಿರದ ಎಂಟು ಹತ್ತು ಆರು ಸಾವಿರ
ಎಲ್ಲಾರು ಇಲ್ಲೇ ತಂದ್ಬಿಟ್ರೆ
ಮತ್ತೆ ಅಷ್ಟು ತರ್ಲಿಕ್ಕೆ ಹೇಳಿದ್ರಲ್ಲ,
ಇಲ್ಲಿ ಇಟ್ಟು ನೈವೇದ್ಯ ಮಾಡೋಣಲ್ಲ.
ನೈವೇದ್ಯ ಮಾಡ್ಬಿಡ್ರಿ.
ಆಮೇಲೆ
ಅದಕ್ಕೆ ಹಚ್ಚಿ ಇಡ್ಬೇಕಂತೇನಿಲ್ಲ, ಅವ್ನು ಮುಂದಿಟ್ರೆ ಮುಗ್ದು ಹೋಯ್ತು.
ಮುಂದಿಟ್ರೆ ಆ ಸಕ್ಕರೆ ಇದನ್ನ ಆಮೇಲೆ ನೈವೇದ್ಯ ಮಾಡಿ.
ಹಾ, ನೀವು ಇರ್ರಿ, ಕೆಳಗೆ ಇರ್ರಿ. ಆಮೇಲೆ ಏನ್ ಮಾಡ್ತೀನಿ?
ಹಾ, ಅಲ್ಲಿ ಇಡುವಲ್ಲಿ ಸ್ಟೇರ್ ಕೇಸ್ ಐತ್ಲ, ನೀರ್ ಸಿಡಿಲ್ಲ ನಮ್ ಬುಡಕ್.
ಎಷ್ಟು ಬಾ ಹಂಗೆ? ಸ್ವಲ್ಪ ಸಾವಕಾಶ ಇರ್ತು.
ಇನ್ನೊಂದು ಅರ್ಧ ತಾಸು ಎಲ್ಲ ಫ್ರೀ. ನೀವು ಊಟ ಮಾಡ್ಕೊಂಡ್ ಫ್ರೀನೇ ಇರ್ತದೆ.
ನೋಡಿ, ದೇವಸ್ಥಾನ
ಊಟ ಮಾಡ್ತವ್ರಿ.
ದೇವಸ್ಥಾನ ಐತೆ.
ನಂಬಿದೆ ನಿನ್ನ ಪಾದ ಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ, ಮುಂದೆ ನಂಬಿದೆ ನಿನ್ನ ಪಾದ ಡಂಬವ ತೊಲಗಿಸಿ.
ತಳ ಕೊಟ್ಟು ಹಾಡಾಡ್ರಿ, ತಳ ಕೊಡ್ರಿ ಅಂತ ಕಾಣಿಸ್ತಾರ ಹಿಂದವ್ರಿಗೆ. ತಳ ಕೊಡ್ರಿ, ಹಿಂದವ್ರಿಗೆ ಕಾಣಿಸ್ತಾರೆ.
ಹಾ, ಅದ ಖಾಲಿ ಆಗ್ತದೆ. ಆದ್ರೆ ಅದ ಅವು ತಂದ್ ಹಂಗ ಇಟ್ಬಿಡೋದು.
ಮಾಡ್ಬೇಡ್ರಿ ಜೋಶಿ ಅವ್ರೆ.
ಅದನ್ನ ಇಟ್ಬಿಡೋದು, ಇಲ್ಲೇ ನೈವೇದ್ಯ ಮಾಡ್ಬಿಡ್ತಾರೆ. ಉಳಿದ ಎಷ್ಟು ಹಿಡಿತಾವ ಅಷ್ಟು ಇಡೋದು.
ಇಲ್ಲೇ ಮಾಡ್ಬಿಡ್ತೀನಿ.
ಅಷ್ಟೇ ಅಷ್ಟೇ.
ಇಲ್ಲ ಮಾಡ್ಬಿಡು.
ರಥ ತರ್ಲಿಕ್ಕೆ ಬರ್ತದೆ, ಇಲ್ಲಿ ಬರ್ಬೇಕು, ಇಲ್ಲಿ ಹಾದಿ ಬಿಡೋದಲ್ಲ ಅವರು.
ಅಣ್ಣ, ಸ್ವಲ್ಪ ಕೈ ತೆಗಿ ನೀವು.
ನಮ್ಮ
ಅಲ್ಲಿ ಮನೆ ಮನೆಗಳು
ಮನೆ ಒಳಗೆ ಕಲ್ಸಕ್ರಿ ಬೇಕು.
ಬರ್ರಿ, ಮುಂದೆ ಹಾದಿ ಬನ್ನಿ ಸರಿ, ಇಬ್ರು ಹಾದಿ ಬರ್ತೀನಿ ನೀವು.
ಹೋಳಿಗೆ ಜೋಡಿಸೋದಕ್ಕೆ ಹಿಂಗ್ ಜೋಡಿಸಿದ್ರ ಒಂದ್ರ ಒಂದ್ ಇನ್ನೊಂದ್ ಸಾಕು.
ಹಂಗೆ
ತೆಗಿದು ಇಡ್ಬೇಕಂದ್ರೆ ಮತ್ತೆ ಇದಾಗ್ತದೆ.
ಎಳ್ಳು ಹಚ್ಚಿ ಕೆಳಗಿಟ್ರ ಎಲ್ಲಿ?
ತೆಗೀರಿ ಎಲ್ಲ ಇಟ್ಟು
ಲಂಕಾನಾಥನ ಕಿಂಕರ ನೆನೆಸಿದೆ ಪಂಕಜಾಕ್ಷಿಗೆ ಅಂಕಿತ ದೂರವಿತ್ತು, ಪಂಕಜಾಕ್ಷಿಗೆ ಅಂಕಿತ ದೂರವಿತ್ತು, ಶಂಕೆ ಇಲ್ಲದೆ ನೀ ಲಂಕೆಯ ದಹಿಸಿದೆ, ಶಂಕೆ ಇಲ್ಲದೆ ನೀ ಲಂಕೆಯ ದಹಿಸಿದೆ.